ನೋಡ್ರಿ, ಬಂಗಾರ ಕಿರೀಟ ಮಾಡಿ ತಲೆ ಮೇಲೆ ಹಾಕಿ ಎಲ್ರಿಗೂ ಆನಂದ ಆಯ್ತು, ಸಂತೋಷ ಆಗತ್ ನೋಡ್ರಿ. ಯಪ್ಪ, ನಮಗಂತೂ ಬಹಳ ಸಂತೋಷ ಆಗೈತ್ರಿ, ಬಹಳ ಶ್ರಮ ಪಟ್ಟು ನಾವು ಮಾಡಿದೀವಿ, ನಮಗೆ ಇಷ್ಟು ಸಂತೋಷ ಆಗೈತಿ ಅಂದಾಗ ನೀವು ಧಾರಣ ಮಾಡ್ಕೊಂಡಿರಿ, ಬಹಳ ಸಂತೋಷ ಆಗಿರ್ಬೇಕು ಅಲ್ಲೇನ್ರಿ ಅಪ್ಪ ಅಂದ್ರಂತೆ ಭಕ್ತರು. ಆಗ ಸಿದ್ಧಾರೂಢರಂತಾರ, ಹೌದಪ್ಪ, ಬಹಳ ಸಂತೋಷ ಆಗೈತಿ. ಹಿಂದೆ ನನ್ನ ತಲೆ ಮೇಲೆ ಬೆಂಕಿ ಇಟ್ಟಾಗ ನನಗೆಷ್ಟು ಸಂತೋಷ ಆಗಿತ್ತೋ ಅಷ್ಟೇ ಸಂತೋಷ ಇವತ್ತು ಆಗೈತಿ ಅಂದ್ರು. ಏನು, ಅವತ್ತು ಬೆಂಕಿ ಇಟ್ಟಿದ್ರು ಅಂತ ದುಃಖ ಪಟ್ಕೊಳ್ಳಿಲ್ಲ, ಇವತ್ತು ಬಂಗಾರದ ಕಿರೀಟ ಇಟ್ರು ಅಂತ ಆನಂದ ಪಟ್ಕೊಳ್ಳಿಲ್ಲ. ಎಲ್ಲವನ್ನ ಸಮನಾಗಿ ನೋಡ್ಕೊಂಡ್ರು, ಎಲ್ಲವೂ ಒಂದೇ ಅಂತಕ್ಕಂಥ ಭಾವನೆ ಅವರಲ್ಲಿತ್ತು. ಇಂಥ ಪುಣ್ಯಾತ್ಮರಿಗೂ ಕೂಡ ಕುತ್ತು ತರ್ತಾರ. ಇದನ್ನು ನೋಡಿ ಸಹಿಸಲಾರದಂತಹ ಕೆಲ ಜನ ಸಾಯಿ ಹೊಡಿಬೇಕು ಅಂತ ಒಬ್ಬ ಹೆಣ್ಮಗಳಿಗೆ ಪ್ರೇರೇಪಿಸಿದ್ರು. ನೋಡವಾ, ನಿನಗೆ ಬೆಳ್ಳಿ ಬಂಗಾರ ಕೊಡ್ತೀವಿ ಅಂತ ಹೇಳಿ ಆ ಹೆಣ್ಮಗಳ ತಲೆ ಕೆಡಿಸಿ ಸಿದ್ಧಾರೂಢರಿಗೆ ವಿಷ ಹಾಕ್ಸಿದ್ರು. ಚಿತ್ರಾನ್ನ ಮಾಡ್ಕೊಂಡು ಬಂದ್ಲು ತಾಯಿ. ಸಿದ್ಧಾರೂಢರು ಪ್ರಸಾದ.